ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita Creation ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ, ನನ್ನ ಧ್ವನಿಯಲ್ಲಿ ಈ ಹಾಡನ್ನು ಕೇಳಿ. ನನ್ನ ಬಿಟ್ಟು ಹೋಗೋ ಮುನ್ನ ಒಂದು ಸಾರಿ ನೆನೆಯೋ ನನ್ನ, ಈ ಜೀವಕ್ಕೆ ಬಲವ ಮಳೆ ನೀನು, ದಿನ ಮಡದಿ ಮೂಡೋ ಹೊಂಗನ ಸಾಗಿ, ದಿನ ಮನದಿ ಮೂಡೋ ಹೊಂಗನ ಸಾಗಿ, ಹಣೆ ಮೇಲೆ ಹಣೆ ಮಾಡಿ ಒಂದೇ ಸುಮನೆ ನನಗ ಕಾಡಿ, ಕಾನದಂಡೆ ಇರುವ ಮರೆ ಮಾಡಿ, ನೆನಪಿನಲ್ಲಿ ಮನದಿ ನೀ ಸುಳಿದಾಡಿ, ನೆನಪಿನಲ್ಲಿ ಮನದಿ ನೀ ಸುಳಿದಾಡಿ.